ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹಾಂ, 2007 ಸರ್ ಅದು.
ಸ್ವಿಫ್ಟ್ ಅಲ್ಲ?
ಹೌದೌದು, ಸ್ವಿಫ್ಟ್ VDI.
Owner ಎಷ್ಟಾಗಿದ್ದಾರೆ?
ನಾಲ್ಕು ಓನರ್ ಆಗಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಯಾವುದಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,35,000 ಓಡಿದೆ ಸರ್.
Tyre condition?
ನಾಲ್ಕು ಟೈರ್ ಹೊಸದಿದೆ. ಮ್ಯೂಸಿಕ್ ಸಿಸ್ಟಮ್ ಇದೆ.
ಅದು VDI ಏನೇ ಇದು?
ಹಾಂ, VDI sir.
Diesel variant.
ಹಾಂ, ಡೀಸೆಲ್.
20 ಕೊಡುತ್ತಲ್ಲ ಮೈಲೇಜ್ ಗಾಡಿ?
ಹಾಂ, 23 24 ಬರುತ್ತೆ.
23 24 ಬರ್ತದೆ.
ಹೌದು.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಸ್ಪೀಕರ್ಸ್ ಅದು ಫೋರ್ ಸ್ಟೇರಿಂಗ್ ಇದೆ, ಫೋರ್ ಎಂಡ್ ಇದೆ.
Power steering, power window.
ಮತ್ತೆ ಸಿಸ್ಟಮ್ಸ್ ಎಲ್ಲ ಇದೆ.
ಸಿಸ್ಟಮ್ ಎಲ್ಲ ಬರ್ತದೆ.
ಹಾಂ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಇಲ್ಲ ಇಲ್ಲ ಸರ್, ಸ್ವಲ್ಪ ರಬ್ಬಿಂಗ್ ಪಾಲಿಶ್ ಸ್ವಲ್ಪ ಇದೆ. ರಬ್ಬಿಂಗ್ ಪಾಲಿಶ್ ಸ್ವಲ್ಪ ಮಾಡ್ಕೊಬಿಟ್ರೆ ಮತ್ತೆ ಯಾವುದೇ ಕೆಲಸ ಇಲ್ಲ ಸರ್. ಇಂಜಿನ್ ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಯಾವುದಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ. ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ರಿಪ್ಪನ್ಪೇಟೆ ಅಂತ ಹೇಳಿ.
ಯಾವುದು?
ರಿಪ್ಪನ್ಪೇಟೆ. ರಿಪ್ಪನ್ಪೇಟೆ 1 ಕಿಲೋಮೀಟರ್ ಒಳಗಿದೆ ಸರ್, ಶಿವಮೊಗ್ಗ ಡಿಸ್ಟಿಕ್.
ಹಾಂ ಹಾಂ ತಾಲೂಕು ಯಾವುದು?
ಹೊಸರ ತಾಲೂಕು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾನು 1.75 ಹೇಳ್ತೀನಿ.
1.75.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಫೈನಲ್ 1.60 ಕೊಡ್ತೀನಿ ಸರ್.
1.60?
ಹಾಂ.
2007ರ ಮಾಡಲು, ಓನರ್ ಎಷ್ಟಂದ್ರೆ?
ನಾಲ್ಕು ಓನರ್ ಆಗಿದೆ.
ನಾಲ್ಕು ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ.
ಗಾಡಿ ಕಂಡೀಷನ್ ನೀಟಾಗೈತೆ?
ಹಾಂ, ನೀಟಾಗಿದೆ ಸರ್.
ಲೊಕೇಶನ್ ಎಲ್ಲಂದ್ರೆ ಇದು ಇರೋದು?
ರಿಪ್ಪನ್ಪೇಟೆ. ಅಲ್ಲಿಂದ ಒಂದು 10 ಕಿಲೋಮೀಟರ್ ಒಳಗಾಗುತ್ತೆ. ರಿಪ್ಪನ್ಪೇಟೆ ಬಂದು ಫೋನ್ ಮಾಡಿದ್ರೆ ಗಾಡಿ ತೊಗೊಬೋದು.
ಹ್ಞೂ ಹ್ಞೂ ಈಗ ಎಷ್ಟು, 1.75 ಹೇಳ್ತಾ ಇದ್ದೀರಲ್ಲ?
ಸರ್. ಹಾಂ, 1.75 ಹೇಳ್ತಿದ್ದೆ ಸರ್.
ಫೈನಲ್ 1.60 ಕೊಡ್ತೀರಾ?
ಹಾಂ, 1.60.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಸರಿ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ sir, okay sir.
Thank you ಅಣ್ಣ.
ಓಕೆ.